ನಾವು ಈ ರಾಜ್ಯದಲ್ಲಿ ಕಳೆದ 1997ರಿಂದ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಪರಿಶಿಷ್ಟ ಜಾತಿಯಲ್ಲಿ ಅಂತೇಳಿ ರಾಜ್ಯದಲ್ಲಿ ಅನೇಕ ರೀತಿಯಾದಂಥ ಹೋರಾಟಗಳನ್ನು ನಡೆಸ್ಕೊಂತ ಬಂದಿರುವಂತಹ, ಒಳ ಮೀಸಲಾತಿಗಾಗಿ ಹುಟ್ಟಿದಂಥ ಏಕೈಕ ಸಂಘಟನೆ ಮಾದಿಗ ದಂಡೋರ ಅಂತ ಇಡೀ ದೇಶಕ್ಕೆ ಗೊತ್ತಿರುವಂಥ ವಿಚಾರ. ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗಸ್ಟ್ 1ರಂದು ಬಂದಂತಹ ಆದೇಶದ ಒಂದು ವಿಚಾರ ಏನಂದರೆ, ಆ ರಾಜ್ಯಗಳ ದತ್ತಾಂಶಗಳ ಪ್ರಕಾರವಾಗಿ ಆ ರಾಜ್ಯಗಳ ಜನಸಂಖ್ಯೆ ಒಂದು ಅನುಗುಣವಾಗಿ ನೀವು ಆ ರಾಜ್ಯಗಳಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಆ ರಾಜ್ಯಗಳ ಸರ್ಕಾರಗಳಿಗೆ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಅದರ ಒಂದು ಹೋರಾಟದಲ್ಲಿ ಮಾದಿಗ ದಂಡೋರ ಗೌರವಾನ್ವಿತ ಮಂದಕೃಷ್ಣ ಮಾದಿಗ ಅವರ ಪಾತ್ರ ತುಂಬ ಅಪಾರವಾಗಿ ಇರುವಂತಹ ಒಂದು ಪಾತ್ರ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಮಾದಿಗರಿಗೆ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಮಾಡದೆ ಮೀನಾಮೇಷ ಎಣಿಸ್ತಾ ಇದೆ. ಇದನ್ನು ನಾವು ಪ್ರತಿ ಹಂತದಲ್ಲಿ ಕೂಡ ಈ ರಾಜ್ಯದಲ್ಲಿ ಹೋರಾಟಗಳು ಮತ್ತು ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸಿದ್ರೂ ಕೂಡ ತಾರತಮ್ಯ ಮಾಡ್ತಾ ಇದೆ ಈಗಿನ ಒಂದು ಸಿದ್ದರಾಮಯ್ಯನವರ ಸರ್ಕಾರ. ಹಾಗಾಗಿ ನಾವು ಅದನ್ನು ಖಂಡಿಸಿ ಈಗ ನಾಳೆ 1ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅರಬೆತ್ತಲೆ ಮೆರವಣಿಗೆಯನ್ನು ಇಟ್ಕೊಂಡಿದ್ದೀವಿ. ಒಂದು ವೇಳೆ 11ನೇ ತಾರೀಕು ನಡೆಯಿರುವಂತಹ ಒಂದು ಕ್ಯಾಬಿನೆಟ್ಟಲ್ಲಿ ಒಳ ಮೀಸಲಾತಿ ವರ್ಗೀಕರಣ ನ್ಯಾಯಮೂರ್ತಿ ಒಂದು ನಿವೃತ್ತ ನ್ಯಾಯಮೂರ್ತಿಗಳಂತಹ ನಾಗಮೋಹನ್ ದಾಸ್ ಅವರ ಹತ್ರ ವರದಿಯನ್ನು ತರಿಸ್ಕೊಂಡು ಮಾದಿಗರಿಗೆ ನೀವು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳದೆ ಹೋದ ಪಕ್ಷದಲ್ಲಿ 18ನೇ ತಾರೀಕು ಆಗಸ್ಟ್ ಅಧ್ಯಕ್ಷರಾದ ಬಿ ನರಸಪ್ಪ ಅವರ ದಂಡೋರ ಅವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬೃಹತ್ವಾದಂಥ ಹೋರಾಟವನ್ನು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ನನ್ನ ಸಮಸ್ತ ಮಾದಿಗ ಬಂಧುಗಳು, ನಾನು ಎಲ್ಲ ಒಳ ಮೀಸಲಾತಿ ವರ್ಗೀಕರಣದ ಪರ ಇರುವಂಥ ಎಲ್ಲ ಹೋರಾಟಗಾರರು ಕೂಡ ತಾವು ಈ ಒಂದು ನಮ್ಮ ಹೋರಾಟಕ್ಕೆ ನೀವು ಬೆಂಬಲವನ್ನು ಕೊಡಬೇಕು, ನಮ್ಮ ಜೊತೆಯಾಗಿ ನೀವು ನಡಿಬೇಕು ಅಂತೇಳಿ ಈ ಒಂದು ಕರೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.